Ego dead meditation. ಈ ಪ್ರಯೋಗ ಮಾಡೋರು ಶವಾಸನದಲ್ಲಿ ಮಲಗಿರಬೇಕು. ಭಯ ಬೀಳುವ ಅವಶ್ಯಕತೆ ಇಲ್ಲ. ಸಾವು ಅನ್ನೋ ಶಬ್ದಕ್ಕೆ ಹೆದರೋರು ಈ ಪ್ರಯೋಗ ಮಾಡೋದು ಬೇಡ. ನಿಜವಾಗಿಯೂ ಆಧ್ಯಾತ್ಮಿಕ ಒಲವು ಸತ್ಯ ಬೇಕಾದರೆ ಮುಂದುವರಿಯಿರಿ. ಇಲ್ಲಿ ನಾನು ಎನ್ನುವ ಅಹಂಕಾರನ ಸಾಯಿಸ್ತಾ ಇದ್ದೀವಿ. Ego dead meditation. ಸಾಯ್ತೀವಿ ಅಂತ ಬರೀ ವಿಚಾರ ಮಾತ್ರದಿಂದ, ಶಬ್ದ ಮಾತ್ರದಿಂದ ಯಾರೂ ಸಾಯಲ್ಲ. ಹಾಗಾಗಿ ಹೆದರುವ ಅವಶ್ಯಕತೆ ಏನಿಲ್ಲ. ಇಲ್ಲಿ ನಾವು ಅಹಂಕಾರನ ಸಾಯಿಸ್ತಾ ಇದ್ದೀವಿ. ಈ ಧ್ಯಾನದ ಆಳಕ್ಕೆ ಹೋಗಲು ನಾವು ಸಾಯಬೇಕು. ಭೌತಿಕವಾಗಿ ನಾವು ಆತ್ಮಕ್ಕೆ ಸಾವಿಲ್ಲ ಅಂತ ಹೇಳ್ತೀವಿ, ಶರೀರಕ್ಕೆ ಸಾವಿದೆ. ಆದರೆ ಇವತ್ತು ಅದನ್ನು ಖುದ್ದಾಗಿ ಪ್ರಯೋಗ ಮಾಡೋಣ. ನಮ್ಮ ಸಾವು ಒಂದಲ್ಲ ಒಂದಿನ ಬಂದೇ ಬರುತ್ತೆ, ಒಂದು ದಿನ ಸಾಯಲೇಬೇಕು. ಈ ಧ್ಯಾನದ ಪ್ರಯೋಗದಲ್ಲಿ ಜೀವಂತ ಇರಬೇಕಾದ್ರೆ ಸಾವಿನ ಅನುಭವ ಮಾಡಿಕೊಳ್ಳೋಣ. ದೀರ್ಘ ಉಸಿರಾಟ, ಆಳ ಉಸಿರಾಟ ಮಾಡ್ತಾಯಿರಿ. ಶರೀರನ ರಿಲ್ಯಾಕ್ಸ್ ಆಗಿಬಿಡಿ, ಅಲುಗಾಡಬಾರ್ದು. ಆಳ ಉಸಿರಾಟ. ನಾಲ್ಕೈದು ಶ್ವಾಸ ತಗೊಳ್ಳಿ, ಅನುಭವ ಮಾಡಿ. ಶರೀರ ಶಾಂತ ಆಗ್ತಾಯಿದೆ. ಎಲ್ಲರೂ ಒಂದಲ್ಲ ಒಂದು ದಿವಸ ಸಾಯಲೇಬೇಕು. ಆ ದಿನ ಇವತ್ತೇ ಅಂತ ತಿಳ್ಕೊಂಡು ಒಂದು ಪ್ರಯೋಗ ಮಾಡೋಣ. ಕಲ್ಪನೆ ಮಾಡ್ಕೊಳ್ಳಿ, ನಮ್ಮ ಶ್ವಾಸ ನಿಲ್ತಾ ಇದೆ.
ನಮ್ಮ ಶರೀರ ಸಾಯ್ತಾ ಇದೆ. ನಾವೀಗ ಸತ್ತಿದ್ದೀವಿ. ಈಗ ಯಾವ ವಿಚಾರ, ಯಾವ ಜಗತ್ತು, ಏನೂ ಇಲ್ಲ, ಶೂನ್ಯ. ನಮ್ಮನ್ನು ಚಿತೆಯ ಮೇಲಿಟ್ಟು ಅಗ್ನಿಸ್ಪರ್ಶ ಮಾಡ್ತಾ ಇದ್ದಾರೆ. ಅಗ್ನಿಸ್ಪರ್ಶದಿಂದ ನಾವು ಸುಟ್ಟು ಬೂದಿಯಾಗಿದ್ದೀವಿ. ಈಗ ಈ ದೇಹನೂ ಇಲ್ಲ, ದೇಹ ಬೂದಿಯಾಗಿದೆ. ಈಗ ನಮ್ಮ ದೇಹನೇ ಇಲ್ಲ ಅಂದಮೇಲೆ ಯಾರು ಇವೆಲ್ಲ ತಿಳ್ಕೊಳ್ತಾ ಇರೋದು? ಯಾರು ಇವೆಲ್ಲ ನೋಡ್ತಾ ಇರೋದು? ಅದೇ ಆತ್ಮ, ಅವೇರ್ನೆಸ್. ಆ ಅವೇರ್ನೆಸ್ನ ಜಾಗೃತಗೊಳಿಸಿ ಸ್ಥಿರ ಆಗಿ. ಮೈಂಡ್ ಇಲ್ಲ, ಬಾಡಿನೂ ಇಲ್ಲ, ಕೇವಲ ಅವೇರ್ನೆಸ್, ಆತ್ಮ ಇದೆ. ಅದರ ಅನುಭವ ಮಾಡಿ. ಅಕ್ಕಪಕ್ಕ ಏನು ಧ್ವನಿ ಇದೆ ಅದನ್ನು ಕೇಳಿಸ್ಕೊಳ್ಳಿ, ಶಬ್ದನ ಕೇಳಿಸ್ಕೊಳ್ಳಿ. ಅಂಧಕಾರ, ನಿರಾಕಾರ, ಪ್ರಜ್ಞೆ ಮಾತ್ರ ಇದೆ. ನಮ್ಮ ದೇಹ ಇಲ್ಲ, ಮನಸ್ಸು ಇಲ್ಲ, ಆತ್ಮ ಮಾತ್ರ ಇದೆ. ಗೀತೆಯಲ್ಲಿ ಹೇಳಿರುವ ಯಾವುದನ್ನು ಸುಡಲಿಕ್ಕಾಗಲ್ವೋ, ಯಾವುದನ್ನು ನಾಶ ಮಾಡಲಿಕ್ಕಾಗಲ್ವೋ, ಆ ಗೀತೆಯಲ್ಲಿ ಹೇಳಿರುವ ಆತ್ಮ ಅನುಭವ ಮಾಡಿ. ಈಗೇನು ಶಾಂತಿಯ ಅನುಭವ ಆಗ್ತಾ ಇದೆ, ಅದನ್ನು ಅನುಭವಿಸಿ.
ಯಾವ ವಿಚಾರನೂ ಇಲ್ಲ, ಕೇವಲ ಶಾಂತಿ ಮಾತ್ರ ಇದೆ. ಆ ಶಾಂತಿನ ಅನುಭವಿಸಿ. ನಾವು ನಮ್ಮೊಳಗೆ ಬಂದಿದ್ದೇವೆ, ನಮ್ಮಲ್ಲಿ ನಾವು ಒಂದಾಗಿದ್ದೇವೆ. ಎಷ್ಟು ಹೊತ್ತು ಏನು ಮೊದಲು ಇರಲಿಕ್ಕಾಗುತ್ತೋ ಇದ್ದು ನಿಧಾನವಾಗಿ ಹೊರಬನ್ನಿ.